Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ತರಹದ machine ಸಹಾಯ ಇಲ್ಲದೆ ನಾರ್ಮಲ್ ಸೂಜಿ ಮತ್ತು ದಾರದಿಂದ ಬಟ್ಟೆಗೆ ಪಿಕೋ ಸ್ಟಿಚ್ಚನ್ನು ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಬಟ್ಟೆ ತಗೊಂಡಿದ್ದೀನಿ. ಹಾಗೆ ನೋಡಿ, ಚಿಕ್ಕ ನೀಡಲ್ಗೆ ಅಂದರೆ normal needle ಗೆ ಎರಡು ಎಳೆ cotton thread ನ್ನು ಪೋಣಿಸಿಟ್ಕೊಂಡಿದ್ದೀನಿ. ನಾರ್ಮಲ್ ದಾರ ನೀವು ಸ್ಟಿಚ್ ಮಾಡಲಿಕ್ಕೆ ಯೂಸ್ ಮಾಡ್ತೀವಲ್ಲ ಆ ಥರ ಈ ಥ್ರೆಡ್ಡನ್ನು ಯೂಸ್ ಮಾಡ್ತಿದ್ದೀನಿ. ಮೊದಲು ನೋಡಿ, ಈ ಥರ ಬಟ್ಟೆನ ಸುತ್ಕೋಬೇಕಾಗತ್ತೆ. ಈ ಥರ ಸ್ವಲ್ಪ ಯಾವುದೇ ತರಹದ machine ಸಹಾಯ ಇಲ್ಲದೆ ನಾವೇ ಕೈಯಾರೆ ಪಿಕೋ ಸ್ಟಿಚ್ಚನ್ನು ಮಾಡ್ಕೋಬೋದು. ನೋಡಿ, ಈ ಥರ ಸುತ್ಕೊಳ್ಳಿ ಮೊದಲು ಸ್ವಲ್ಪ ಬಟ್ಟೆನ. ಓಕೆ, ಈ ಥರ ಸುತ್ಕೋಬೇಕು. ಈ ಥ್ರೆಡ್ಗೆ ನಾನು ಒಂದು ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಎರಡು ಲಾಕ್ ಬೀಳೋವರೆಗೂ ಮಾತ್ರ ಇದು ಬಿಚ್ಕೊಳ್ಳುತ್ತೆ ಈ ಥರ ಸುತ್ತಿಟ್ಕೊಂಡಿರೋದು. ಈ ಥರ ಮೊದಲು ಒಂದು ಗಂಟು ಹಾಕಿ ಈ ಥರ ತಗೋತೀನಿ. ನೀವು ಆದಷ್ಟು ಸೇಮ್ ಕಲರ್ ಥ್ರೆಡ್ಡನ್ನು ಯೂಸ್ ಮಾಡಿ. ನಾನಿಲ್ಲಿ ಸೇಮ್ ಕಲರ್ ಥ್ರೆಡ್ಡನ್ನು ಯೂಸ್ ಮಾಡಿದರೆ ಕಾಣಿಸೋದಿಲ್ಲ ವಿಡಿಯೋದಲ್ಲಿ ಅಂತ ಅಪೋಸಿಟ್ ಕಲರ್ ಥ್ರೆಡ್ನಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಓಕೆ, ಈ ಥರ ಮಾಡ್ತಾ ಬನ್ನಿ. ಮೊದಲು ಒಂದು ಲಾಕ್ ಮಾಡಿಕೊಂಡೆ, ಅದಾದಮೇಲೆ ಪಕ್ಕದಲ್ಲೇ ಈ ಥರ ನೀಡಲ್ನ ಚುಚ್ಚಿ ದಾರನ ಹೊರಗಡೆ ತೆಗಿಬೇಕು. ಇದನ್ನು ಈ ಥರ ಸುತ್ತುತ್ತಾ ಬನ್ನಿ. ಒಂದು ಸ್ವಲ್ಪ ಆಗೋವರೆಗೂ ಆಗುತ್ತೆ, ಆ ಥರ ಬಿಚ್ಕೊಳ್ಳುತ್ತೆ. ಅದಾದಮೇಲೆ ಅದು ನೀಟಾಗಿ ಕೂರುತ್ತೆ. ಮತ್ತು ಈ ಥರ ಮಾಡಿಕೊಂಡು ಮತ್ತೆ ಇಲ್ಲಿ ಮೇಲ್ಗಡೆಯಿಂದ ಈ ಥರ ಚುಚ್ಚಿ ಹೊರಗಡೆ ತೆಗಿಬೇಕು ನೀಟಲ್ಲ. ನೋಡಿ, ಈ ಥರ. ಇದನ್ನು ಜಾಸ್ತಿ ಎಳಿಲಿಕ್ಕೆ ಹೋಗಬೇಡಿ, ಮುದ್ದೆ ಆಗುತ್ತೆ ಬಟ್ಟೆ. ನಿಧಾನಕ್ಕೆ ಮಾಡ್ಕೋಬೇಕಾಗತ್ತೆ. ಟೈಟಾಗಿ ಎಳೆದ್ರೆ ಬಟ್ಟೆ ಕೂಡ ಮುದ್ದೆ ಆಗುತ್ತೆ, ನೀಟಾಗಿ ಬರೋದಿಲ್ಲ. ಆದಷ್ಟು ಒಂದೇ ಸಮವಾಗಿ ಬರೋ ಥರ ಮಾಡ್ಕೊಳ್ಳಿ. ನಾನು ಒಂದೇ ಲೈನಲ್ಲಿ ಎರಡು ಥರ ತೋರಿಸ್ಕೊಡ್ತೀನಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹತ್ರ ಹತ್ರ ಮಾಡಿ ತೋರಿಸ್ತೀನಿ, ಅದು ಯಾವ ಥರ ಕಾಣಿಸುತ್ತೆ ಅಂತ. ಇದರಲ್ಲಿ ಅರ್ಧ ನಾನು ಸ್ವಲ್ಪ ದೂರ ದೂರ ಮಾಡ್ಕೋತೀನಿ, ಅದು ಯಾವ ಥರ ಕಾಣಿಸುತ್ತೆ ಅಂತ ನೀವು ಡಿಫ್ರೆನ್ಸ್ ನೋಡ್ಕೋಬೋದು. ಈ ಥರ ಸುತ್ತುತ್ತಾ ಕೈಯಿಂದ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಥ್ರೆಡ್ ಹೆಚ್ಚು ಕಡಿಮೆ ಆಗಿದ್ದರೆ ನಾವು ಕೈಯಿಂದ ಸರಿಸ್ಕೋಬೋದು ಈ ಥರ. ಮತ್ತು ಇವಾಗ ಈ ಥರ ಸುತ್ತಕೊಂಡು ಇದನ್ನು ಈ ಥರ ಇಟ್ಕೊಂಡು ಒಳಗಡೆಯಿಂದ ನೀಡಲ್ನ ಹಾಕಿ ದಾರನ ಹೊರಗಡೆ ತೆಗಿಬೇಕು ಈ ಥರ. ಇದನ್ನು ನೀವು ಬೊಟ್ಟಿಂದ ಈ ಥರ ಸರಿಸ್ಕೊಂಡು ನೀಟಾಗಿ ಮಾಡ್ಕೊಳ್ಳಿ. ಈ ಥರ ಟೈಟಾಗಿ ಎಳಿಬೇಡಿ, ನಿಧಾನಕ್ಕೆ ಮಾಡ್ಕೊಳ್ಳಿ. ನೀವು ಸೀರೆಗೂ ಕೂಡ ಇದೇ ಥರ ಮಾಡ್ಕೋಬೋದು. ಸೇಮ್ ಕಲರ್ ಥ್ರೆಡ್ಡನ್ನು ಯೂಸ್ ಮಾಡಿಕೊಂಡಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಅದು ಏನು ಕಾಣಿಸೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಕರೆಕ್ಟ್ ಎಕ್ಸಾಕ್ಟ್ ಕಲರನ್ನು ನೀವು ತಗೋಬೇಕಾಗತ್ತೆ ಸೀರೆಗೆ ಮಾಡ್ಕೊಳ್ಳುವಾಗ. ಮೊದಲು ಈ ಥರ ವೇಸ್ಟ್ ಬಟ್ಟೆಗೆ ಮಾಡಿ ನೋಡಿ, ನಿಮಗೆ ಕರೆಕ್ಟಾಗಿ ಬಂದರೆ ಅವಾಗ ಮಾತ್ರ ಡೈರೆಕ್ಟಾಗಿ ಸೀರೆಗೆ ಮಾಡ್ಕೋಬೋದು. ಸ್ವಲ್ಪ ಥ್ರೆಡ್ ಅಂದರೆ ದಾರಗಳೇನಾದರೂ ಇದ್ದರೆ ಅದನ್ನು ನೀಟಾಗಿ ಮೊದಲು ಕಟ್ ಮಾಡ್ಕೋಬೇಕು ಬಟ್ಟೆಗೆ ಮಾಡ್ಕೊಳ್ಳುವಾಗ. ನೋಡಿ, ಈ ಥರ ಮಾಡ್ತಾ ಬನ್ನಿ ಫ್ರೆಂಡ್ಸ್.
ಈ ಥರ ಹಾಕ್ತಾ ಬನ್ನಿ. ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಪರವಾಗಿಲ್ಲ. ಈ ಥರ ಸುತ್ತುತ್ತಾ ನಾವು ಥ್ರೆಡ್ಡನ್ನು ಈ ಥರ ತಗೊಂಡು ನೀಡಲ್ನ ಚುಚ್ಚಿ ದಾರನ ಹೊರಗಡೆ ತೆಗಿತಾ ಹೋಗಬೇಕು. ಇದನ್ನು ಹೀಗೆ ಸುತ್ತುತ್ತಾ ಇರಬೇಕು ನೋಡಿ. ಈ ಥರ ನೀಡಲ್ನ ಚುಚ್ಚಿ ದಾರನ ಹೊರಗಡೆ ತೆಗೆದು ಇದನ್ನು ಸ್ವಲ್ಪ ಈ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಥರ ಅಡ್ಜಸ್ಟ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಮತ್ತು ಮುಂದ್ಗಡೆ ಇರೋ ಬಟ್ಟೆನ ಸುತ್ಕೋಬೇಕು, ಮತ್ತೆ ಮಾಡ್ತಾ ಹೋಗಬೇಕು ಈ ಥರ. ಇದೇ ಥರ ನಾನು ಒಂದು ಗೇಣಷ್ಟು ಮಾಡಿ ತೋರಿಸ್ತೀನಿ ನಿಮಗೆ. ಒಂದು ಸ್ವಲ್ಪ ಸ್ವಲ್ಪ ಇದನ್ನು ಕ್ರಾಸಾಗಿ ಬರೋ ಥರ ಮಾಡ್ಕೊಳ್ಳಿ, ಸ್ಟ್ರೇಟಾಗಿ ಬೇಡ, ಸ್ವಲ್ಪ ಕ್ರಾಸಾಗಿ ಬರಲಿ. ಈ ಥರ ಮಾಡ್ತಾ ಬನ್ನಿ. ನಾನು ಒಂದು ಸ್ವಲ್ಪ ಇಷ್ಟುದ್ದ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ಸ್ವಲ್ಪ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಇದೇ ಥರ ಒಂದು ಸ್ವಲ್ಪ ಉದ್ದ ಮಾಡಿ. ಓಕೆ ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ ನೋಡಿ. ಅರ್ಧ ಆದಮೇಲೆ ನಾನು ಸ್ವಲ್ಪ ದೂರ ದೂರ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಬ್ಯಾಕ್ ಸೈಡಲ್ಲಿದೆ ಥ್ರೆಡ್ಡು. ಇದನ್ನು ಬ್ಯಾಕ್ ಸೈಡ್ ಇರೋದನ್ನು ಮುಂದ್ಗಡೆಯಿಂದ ಇಲ್ಲಿ ಈ ಥ್ರೆಡ್ ಇದೆಯಲ್ಲ, ಇದ್ರ ಮೂಲೆ ಇರುತ್ತೆ ನೋಡಿ, ಅದರಲ್ಲಿ ಈ ಥರ ಒಳಗಡೆ ಹಾಕಿ ಹೊರಗಡೆ ತೆಗಿಬೇಕು. ಈ ಥರ ಟ್ರಯಾಂಗಲ್ ಶೇಪ್ ಥರ ಬರುತ್ತೆ ನೋಡಿ, ಈ ಥರ. ಮತ್ತು ಇದೇ ಥ್ರೆಡ್ಡನ್ನು ನೆಕ್ಸ್ಟ್ ಇಲ್ಲಿ ಹೋಲಿದೆ ನೋಡಿ, ಇಲ್ಲಿಂದ ಹೊರಗಡೆ ತೆಗಿಬೇಕು. ಕೆಳಗಡೆ ಇರುತ್ತೆ ನೀಡಲ್ಲು, ಅದನ್ನು ಮೇಲ್ಗಡೆಯಿಂದ ಈ ಥರ ತಂದು ಹೊರಗಡೆ ತೆಗಿಬೇಕು. ಈ ಥರ ಮಾಡ್ತಾ ಬನ್ನಿ. ಈ ಥರ ಮಾಡ್ಕೊಳ್ಳಿ. ಈ ಥರ ನೀವು ಮಾಡೋದನ್ನು ಕಲಿತ್ರೆ ಯಾವುದೇ ರೀತಿಯ machine ಸಹಾಯ ಇಲ್ಲದೆ ನೀವೇ ಮನೆಯಲ್ಲಿಯೇ Pico ಸ್ಟಿಚ್ಚನ್ನು ಮಾಡ್ಕೋಬೋದು. ಓನ್ಲಿ ಇದಕ್ಕೆ cotton thread ಮತ್ತು ನೀಡಲ್ ಇದ್ದರೆ ಸಾಕು, normal needle. ಅದರಿಂದ ನಿಮ್ಮ ಸೀರೆ ಅಥವಾ ನೀವು ಯಾವುದೇ ಒಂದಕ್ಕೂ ಈ ಥರ ಮಾಡ್ಕೋಬೇಕಂದ್ರೆ ನೀವೇ ಕೈಯಾರೆ ಮಾಡ್ಕೋಬೋದು machine ಸಹಾಯ ಇಲ್ಲದೆ. ಇಲ್ಲಿ ಸ್ವಲ್ಪ ದೂರ ಮಾಡ್ಕೊಂಡಿದ್ದೀನಿ ನೋಡಿ, ಈ ಥರ ಬರಬೇಕು.
ನೀವು ಸೇಮ್ ಕಲರ್ ಥ್ರೆಡ್ಡನ್ನು ತಗೊಂಡಾಗ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಂಡ್ರೂ ಸಹ ಕಾಣಿಸೋದಿಲ್ಲ. ಇಲ್ಲಿ ವೈಟ್ ಕಲರ್ ಇರೋದ್ರಿಂದ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಹೈಲೈಟಾಗಿ ಕಾಣಿಸುತ್ತೆ. ಹಾಗಾಗಿ ನೀವು ಯಾವ ಕಲರ್ ಬಟ್ಟೆ ಅಥವಾ ಸೀರೆಗೆ ಮಾಡ್ಕೊಳ್ತಾ ಇರ್ತೀರೋ ಸೇಮ್ ಕಲರ್ ಥ್ರೆಡ್ಡನ್ನು ನೀವು ಯೂಸ್ ಮಾಡ್ಕೋಬೇಕಾಗತ್ತೆ. ಇದೇ ಥರ ಪೂರ್ತಿ ನಾವು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಈ ಥರ ಮಾಡ್ತಾ ಬನ್ನಿ. ಇದೇ ಥರ ಪೂರ್ತಿ ಮಾಡ್ಕೊಳ್ಳಿ. ಓಕೆ ನೋಡಿ, ಲಾಸ್ಟ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಲಾಕನ್ನು ಯಾವ ಥರ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತಿದ್ದೀನಿ ನೋಡಿ. ಈ ಥರ ಒಂದು ಸಲ ಮಾಡಿಕೊಂಡು ಈ ಥರ ಇಲ್ಲಿ ಮೊದಲು ಸ್ಟಾರ್ಟ್ ಮಾಡ್ಕೊಂಡಿದ್ವಲ್ಲ, ಇಲ್ಲಿ ನೀಡಲ್ನ ಹಾಕಿ ಒಂದೆರಡು ಸಾರಿ ಈ ಥ್ರೆಡ್ಡಿಂದ ನೀಡಲ್ಗೆ ಈ ಥರ ಸುತ್ಕೊಳ್ಳಿ. ಸುತ್ತಕೊಂಡು ನೀಡಲ್ನ ಈ ಥರ ಎಳ್ಕೊಳ್ಳಿ, ಟೈಟಾಗಿ ಬರುತ್ತೆ, ಅದು ಬಿಚ್ಕೊಳ್ಳೋದಿಲ್ಲ. ಇನ್ನೊಂದು ಸಲ ನಾನು ಅದೇ ಥರ ಲಾಕನ್ನು ಮಾಡ್ಕೋತೀನಿ ನೋಡಿ. ಈ ಥರ ಲಾಕ್ ಮಾಡಿಕೊಂಡು ಇವಾಗ ಥ್ರೆಡ್ಡನ್ನು ಕಟ್ ಮಾಡ್ಕೊಂಡು ಬಿಡೋಣ. ನೀವು ಸೇಮ್ ಕಲರ್ ಥ್ರೆಡ್ಡನ್ನು ಹಾಕಿದಾಗ ಈ ಥರ ಯಾವುದೇ ರೀತಿ ಇಂಚು ಮುಂಚು ಕಾಣಿಸೋದಿಲ್ಲ, ನೀಟಾಗಿ ಕಾಣಿಸುತ್ತೆ.
ನೋಡಿ, ನಾವು ಯಾವುದೇ ತರಹದ ಮಷಿನ್ ಸಹ ಇಲ್ಲದೆ ನಾವೇ ಪಿಕೋ ಸ್ಟಿಚ್ಚನ್ನು ಕೈಯಾರೆ ಓನ್ಲಿ ಸೂಜಿ ದಾರನ್ನು ಬಳಸಿ ನಾವು ಮಾಡ್ಕೋಬೋದು. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ ಈ ವಿಡಿಯೋ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. Thank you friends, thank you for watching.